ನಮಸ್ತೆ ಪೂರ್ವಿ ಮ್ಯಾಮ್, ಇದು ಶ್ವೇತಾ ಪಾಟೀಲ್ ಮಾತಾಡ್ತಿರೋದು. ನಮ್ಮ ನಿಮ್ಮ ಭೇಟಿ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನವರಾತ್ರಿಯ ಶಕ್ತಿ ಧ್ಯಾನ ಒಂದು ವರ್ಕ್ಶಾಪಿಂದ. ಇಲ್ಲಿವರೆಗೆ ನೀವು ಆಯೋಜಿಸಿದ ಪ್ರತಿ ಕಾರ್ಯಾಗಾರನೂ ಅಟೆಂಡ್ ಮಾಡಿದ್ದೀನಿ. ಈ ಒಂದು ನವರಾತ್ರಿ ಧ್ಯಾನ ಅಂತೂ ಅದ್ಭುತ. ಅದರಲ್ಲಿ ಆ ಶಕ್ತಿ ಧ್ಯಾನದಲ್ಲಿ ಇನ್ವೋಕ್ ಆಗೋದಾಗಿರ್ಬೋದು, ನಮ್ಮ ಅನುಭವಗಳು, ಪ್ರತಿಯೊಂದು ಅನುಭವಗಳು ಇಂಟೆನ್ಸ್ ಫೀಲ್ ಆಗ್ತಾ ಇದ್ದೀನಿ. ಹೇಗೆ ಬದಲಾವಣೆ ಆಗ್ತಾ ಇದೆ ಅಂದರೆ ಜೀವನದಲ್ಲಿ ಯಾವುದ್ರದ್ದು ಒಂದು ಸನ್ ಸನ್ನಿವೇಶ ನಮ್ಮ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳು ಬಂದಾಗ ಅದನ್ನು ಧೃತಿಗೆಡದೆ ಒಂದು ಸಂಯಮದಿಂದ, ತಾಳ್ಮೆಯಿಂದ ಇಷ್ಟೊಂದು ಅದ್ಭುತವಾಗಿ ಎದುರಿಸ್ತಾ ಇದ್ದೀನಿ. ತುಂಬ ಖುಷಿ ಆಗ್ತದೆ. ನನ್ನನ್ನು ನಾನು ಈ ಒಂದು ನಿಮ್ಮೆಲ್ಲ ಒಂದು ಕಾರ್ಯಾಗಾರನ ಅಟೆಂಡ್ ಮಾಡಿ ನನ್ನ ಜೀವನದಲ್ಲಿ ಕೂಡ ಅದನ್ನ ಅಳವಡಿಸ್ಕೊಂಡು ದಿನನಿತ್ಯ ಬೆಳೀತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಅಲ್ಲದೆ ಒಂದು ತಾಯಿಯ ಗುಣ ಆದ ಕ್ಷಮತೆ ಆಗಿರ್ಬೋದು, ಕ್ಷಮೆ ಅನ್ನೋದು ತಾಯಿಯ ಸ್ವಭಾವದ ಒಂದು ಗುಣ. ಆ ಒಂದು ಗುಣ ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿಯಲ್ಲಿ ನವರಾತ್ರಿಯ ಧ್ಯಾನ ಶಿಬಿರದಲ್ಲಿ ಅದ್ಭುತವಾಗಿ ಕಂಡು ಬಂತು ನನಗೆ ಹೋದ ವರ್ಷ. ಏನು ಅಂದರೆ, ಒಬ್ಬ ವ್ಯಕ್ತಿಯಿಂದ ನನಗೆ ಆದ ಒಂದು ಬೇಸರದಿಂದ, ಆ ಬೇಸರ ಅಂತ ಅಂದ್ಕೊಳ್ಳಿಲ್ಲ ನಾನು ಅದನ್ನ ಅದನ್ನ ಒಂದು ವರವನ್ನಾಗಿ ಮಾರ್ಪಾಡು ಮಾಡಿಕೊಂಡು ಅದರಿಂದ ನನ್ನ ಆತ್ಮೋದ್ಧಾರ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಆ ವ್ಯಕ್ತಿಗೆ ಒಂದು ಬ್ಲೆಸ್ಸಿಂಗ್ ಕೊಟ್ಟು, ಒಳ್ಳೇದಾಗಲಿ, ಉದ್ಧಾರ ಆಗಲಿ, ಅವನೇನೋ ಅಜ್ಞಾನದಲ್ಲಿ ಮಾಡ್ತಾನೆ, ಆ ಒಂದು ವ್ಯಕ್ತಿ ಅಜ್ಞಾನದಲ್ಲಿ ಮಾಡ್ತಾ ಇದ್ದಾನೆ, ಆ ಒಂದು ಸನ್ನಿವೇಶ ನನ್ನ ಇನ್ನೂ ಬಲಿಷ್ಠ ಮಾಡ್ತಾ ಬಂತು. ಅದು ಆ ಪ್ರಕ್ರಿಯೆನ ಅವತ್ತಿನ ದಿನ ಕ್ಲಾಸಲ್ಲಿ ನೀವು ಹೇಳಿದಾಗ ಇನ್ನೂ ತುಂಬ ಖುಷಿ ಆಯಿತು. ಲೈಕ್ ಆ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿ ಆ ನಿಮ್ಮ ಧ್ಯಾನದಲ್ಲೇ ಆಗ್ತಾ ಹೋಗುತ್ತೆ, ನಮಗೆ ಅರಿವಿರಲ್ಲ. Thank you so much. ಈ ಒಂದು ಅನುಭವನ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಯಾವಾಗಿಂದನೇ ಕಾಯ್ತಾ ಇದ್ದೆ, ಈ ಇವತ್ತು ಅದು ಸಾಧ್ಯ ಆಯಿತು. Thank you, thank you, thank you so much Purvi ma'am, entire Samriddhi team, thank you.